ಮಗಳ ಮನೆಗೆ ಬಂದಿದ್ನೆಲ್ಲ, ಗಾರ್ಡನ್ ನೋಡೋಕೆ ಹೋದೆ. ತುಂಬ ಚೆನ್ನಾಗಿದೆ ಗಾರ್ಡನ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಲ್ಲೇ ಟೈಮ್ ಆಗ್ಬಿಡ್ತು, 6:30 7 ಗಂಟೆ ಆಯ್ತು, ಅಂದರೂ ಬಿಡಲಿಲ್ಲ. ಸ್ವಲ್ಪ ಮಬ್ ಬೆಳಕಲ್ಲೇ ನೋಡ್ಕೊಂಡು ಬಂದೆ. ನಾಳೆ ಇನ್ನೊಂದ್ಸರಿ ನೋಡ್ಕೊಂಡು ಊರಿಗೆ ಹೋಗ್ತೇನೆ. ನಾಳೆ ಹೋಗ್ಲೇಬೇಕು ನಾನು, ಅಲ್ಲಿ ಕೆಲಸ ಹಚ್ಚಿ ಬಂದೀನಿ. ಮತ್ತು ಯಾರಿದ್ದಾರೆ, ಗಂಡ ಇಲ್ಲ ಮಕ್ಕಳಿಲ್ಲ. ನಿಮಗೆ ಅನ್ಸುತ್ತೆ ಅಮ್ಮ ಯಾವಾಗೂ ಬ್ಯುಸಿ ಇರ್ತಾಳೆ, ಏನು ಕೆಲಸ ಮಾಡ್ತಾಳೆ ಅಂತ ನಿಮಗೆ ಅನ್ಸುತ್ತೆ. ನನಗೆ ಗಂಡನ ಮಗನ ಜವಾಬ್ದಾರಿ ತಗೊಳ್ಳೋರಿದ್ರೆ ನೀವು ಒಂದಿನ ನೋಡ್ಕೊಂಡ್ರೆ ನಾನು 2 ದಿನ ಮಗಳ ಮನೆಗೆ ಹೋಗ್ಬರುತ್ತೆ ಅಂತ ಬಂದ್ಬಿಡ್ಬೋದು. ಆಮೇಲೆ ಜವಾಬ್ದಾರಿ ಕಳ್ಕೊಂಡಿರೋಂಥ ಜೀವ ನಂದು ಅಲ್ಲ. ನಾನು ಏನಾದರೂ ಜವಾಬ್ದಾರಿ ತಗೊಂಡ್ರೆ ಅದು ಪೂರ್ತಿ ಮಾಡಲೇಬೇಕು ಅಂತ ಜೀವ. ನನಗೆ ಕಸ ಹೊಡೆಯೋದು ಧೂಳು ಕೊಡೋದಿದ್ರು ಕೂಡ ಅದು ನನ್ನ ಜವಾಬ್ದಾರಿನೇ. ನಾನು ಮಾಡಿದರೆ, ನಾನು ಮಾಡಿಲ್ಲ ಅಂದ್ರೆ ಬಿಟ್ಟು ಬಿಡ್ಬೋದು. ಈಗ ಅಂಥ ದೊಡ್ಡ ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದೀನಿ, ಅದು ಬಿಟ್ಟು ಬರೋಕೆ ಆಗಲ್ಲ. ಯಾಕೆ ಹೆಂಗೆ ಬಿಟ್ಟು ಬರ್ತೀಯ? ಒಂದು 4 ಮಳೆ ಬೇಕಂದ್ರೆ ನಾನೇ ಕೊಡಿಸ್ಬೇಕು, ಕಸ್ಬರಿಗೆ ಬೇಕಂದ್ರೆ ನಾನೇ ಕೊಡಿಸ್ಬೇಕು, ಕಡ್ಡಿ ಬರ್ಲಿ ಬೇಕಂದ್ರೆ ನಾನೇ ನಾನು ಕೊಡಿಸಿಲ್ಲ ಅಂದ್ರೆ ಪಾಪ ಕೆಲಸಗಾರರು ಏನು ಮಾಡ್ತಾರೆ? ಹಂಗಾಗಿ ನಾನು ಬಿಟ್ಟು ಬರ್ತಾ ಇಲ್ಲ. ಅವ್ರಿಗೆ ಒಂದು 2 ಹೊತ್ತು ಟೀ ಕೊಡ್ತೀನಿ, ಏನಾರು ಸ್ನ್ಯಾಕ್ಸ್ ಸಾಯಂಕಾಲ ಏನಾರು ಮಾಡಿಕೊಡ್ತೀನಿ, ಏನಾರು ಒಂದಿಷ್ಟು ಮಂಡಕ್ಕಿ ಹೆಚ್ಚಿ ಕೊಡ್ತೀನಿ, ಇಲ್ಲಾಂದ್ರೆ ಏನೋ ತೊಗೊಂಡೋಗಿ ಕೊಡ್ತೀನಿ ತಿನ್ನಕ್ಕೆ, ಬಿಸ್ಕೆಟು, ಖಾರ ಮಂಡಕ್ಕಿ, ಇಲ್ಲ ಬಜ್ಜು ಹಿಂಗೆ ತಗೊಂಡೋಗಿ ಪಾಪ ಕೆಲಸಗಾರರಿಗೆ ಬೆಳಿಗ್ಗೆ ಬೆಳಿಗ್ಗೆ 11 ಗಂಟೆಗೆ ಬರೇ ಟೀ ಕೊಡ್ತೀನಿ. 3 ಥರ 4 ಥರ ಜನ ಅದಾರೆ, 3 ಗ್ಲಾಸ್ಗಳು ಟೀ ಮಾಡ್ಕೊಂಡೋಗಿ ಕೊಡ್ತೀನಿ. ಸಾಯಂಕಾಲ ಟೀ ಜೊತೆಗೆ ಏನಾರು ಕೊಡ್ತೀನಿ ಸ್ನ್ಯಾಕ್ಸ್. ಪಾಪ ಇವೆಲ್ಲ ನಾನು ಒಂದು ದಿವಸ ಇಲ್ಲಾಂದರೆ ಅಲ ಅಲ ಅಂದ್ಬಿಡ್ತಾವೆ ಮಕ್ಕಳು, ಅಮ್ಮ ನೀವು ಎಲ್ಲಿ ಹೋಗ್ಬೇಡ್ರಿ, ಎಲ್ಲಿ ಹೋಗ್ಬೇಡ್ರಿ. ಇವೆಲ್ಲ ಸಣ್ಣ ಸಣ್ಣ ಇದಿದ್ರು ಮನಸ್ಸಿಗೆ ದೊಡ್ಡ ಥರ ನಾಟುತ್ತೆ ನಮ್ಮಂಥವ್ರಿಗೆ. ಹಿಂಗೆ ಬದುಕೊಂಬಂದ್ಬಿಟ್ವಿ ಹಳ್ಳಿಯವರು. ಬುದ್ಧಿ ಇದ್ದು ಮಾಡಿದ್ವೋ ಬುದ್ಧಿ ಇಲ್ದ ಮಾಡಿದ್ವೋ ಗೊತ್ತಿಲ್ಲ. 4 ಜನಕ್ಕೆ ಕೊಟ್ಟು ತಿನ್ನೋದನ್ನು ಕಲಿಸ್ಕೊಟ್ಟಾರ ನಮ್ಮ ತಾಯಿ ತಂದೆ. ನಾನು ನಮ್ಮ ಮನೇಲಿ ಒಬ್ಬಳೇ ಇದ್ದೀನಿ ಅಂತನಲ್ಲ, ದೀಪದ ಹೇಳಕ್ ಕುಂತೀನಿ, ಯಾವತ್ತೂ ಒಬ್ಬಳೇ ಒಂದಿನ ನಾನು ಒಬ್ಬಳದೇ ಊಟ ಆಗೈತೆ ಅಂತ ಹೇಳಂಗೇ ಇಲ್ಲ, ಯಾವತ್ತೂ ಇಲ್ಲ ಅದು. ಹೆಂಗಾದ್ರೂ ಇಬ್ರು ಒಬ್ರು ಕೆಲಸದಮ್ಮ ಅಂತೂ ಒಂದೊತ್ತು ತಿಂಡಿ ತಿಂತಾಳೆ, ಒಂದೊತ್ತು ಊಟ ಮಾಡ್ತಾಳೆ, ಅಷ್ಟ ತನಕ ಇದ್ದೊಕ್ಕಳೆ. ಅದು ಪರ್ಮನೆಂಟಾ? ಅದ್ರ ಜೊತೆಗೆ ಬರೋರು ಹೋಗೋರು, ಟೀನವರು ತಿಂಡಿನವರು ಹಿಂಗಿದ್ದೇ ಇರ್ತಾರೆ ಬರೋರು. ತುಂಬ ಜನ, ತುಂಬ ಜನ ಹರಿಹರದಾಗೂ ತುಂಬ ಜನ ಕಳ್ಳು ಬಳ್ಳಿ ಅದಾರೆ. ಆಮೇಲೆ ನಾವು ಜನ ಹಚ್ಕೊಳ್ಳೋದ್ರಿಂದ ಎಲ್ಲರೂ ಪ್ರೀತಿ ಮಾಡ್ತಾರೆ. ಪ್ರೀತಿಯಿಂದ ನಮ್ಮ ಮನೆಗೆ ಬರೋದು ಯಾರು ಊಟಕ್ಕೆ ತಿಂಡಿಗೆ ಬರಲ್ಲ. ನಾನು ಅಷ್ಟು ಅದೆಲ್ಲ ನೆನೆಸ್ಕೊಂಡು ನನ್ನನ್ನು ನೋಡೋಕೆ ಬರ್ತಾರಲ್ಲ, ಆ ಗೌರವಕ್ಕೆ ನಾನು ಅವರಿಗೆ ಗೌರವ ಕೊಡಲೇಬೇಕು. ನಾನು ಏನು ಗೌರವ ಕೊಡ್ಬೋದು, ಏನು ಕೊಡೋಕ್ಕಾಗುತ್ತೆ? ನಾನು ಒಂದು ಅಡುಗೆನೋ ತಿಂಡಿನೋ 4 ಮಾತು ಪ್ರೀತಿಯಿಂದ ಒಂದು ಅಕ್ಕ ತಂಗಿಯರ ಥರ, ಚಿಕ್ಕವ್ರು ಬಂದರು ಮಕ್ಕಳ ಥರ ಪ್ರೀತಿ ಪ್ರೀತಿ ಮಾಡಿ ಮಾತಾಡ್ಸ್ಕೊಂಡು, ನನ್ನ ಗೆಳತಿಯರು ಬರ್ತಾರೆ, ಫ್ರೆಂಡ್ಸ್ ಬರ್ತಾರೆ, ಯೂಟ್ಯೂಬ್ ಫ್ರೆಂಡ್ಸ್ ಬರ್ತಾರೆ, ಪ್ರತಿಯೊಬ್ಬರನ್ನು ಪ್ರೀತಿಯಿಂದನೇ ಮಾತಾಡಿಸ್ತೀನಿ. ಕೆಲವ್ರು ಫೋನ್ ಮಾಡಿ ಇವತ್ತು ಬರಲ್ಲ, ಬರೋಕೆ ಆಸೆ ಆಗೈತೆ ಅಂತಾರೆ, ಇವತ್ತು ಬರಬೇಡ್ರಮ್ಮ ನಾನು ಮನೆಗಿರಲ್ಲ ಅಂತೀನಿ. ಕೆಲವ್ರು ನಾನು ಬಂದೇ ಬರ್ದು, ನನಗೆ ಒಬ್ರು ಮೇಡಮ್ ಅವ್ರು ನಿಮ್ಗೆ ಒಂದ್ಸರಿ ನನ್ನ ಮಗಳು ಪರಿಚಯ ಮಾಡಿದ್ಲು, ಚಂದನ ಮೇಡಮ್ ಅಂತ.
ತುಂಬ ವಯಸ್ಸಾಗಿ ಹಣ್ಣಾಗ್ಯಾರ, ತೊಟ್ಟು ಕಳಚಿ ಬೀಳ್ತಲ್ಲ ಆ ಥರ ಆಗ್ಯಾರ. ಅವ್ರನ್ನ ನೋಡ್ಕೋಬೇಕು ನನಗೂ ಬಂದಾಗ ಆಸೆ. ಅವ್ರು 8 ದಿವ್ಸಕ್ಕೊಮ್ಮೆ 15 ದಿವ್ಸಕ್ಕೊಮ್ಮೆ ನಾನು ನಿನ್ನ ನೋಡಬೇಕು, ನಾನು ನಿನ್ನ ಹತ್ರ ಬರಬೇಕು, ನಾನು ನಿನ್ನ ನೋಡಬೇಕು, ನಾನು ನಿನ್ನ ಕೈಯಾಗ ಊಟ ಮಾಡಬೇಕು. ಇವತ್ತು ಕೂಡ ಮೇಡಮರೇ ಅಂತವ್ರಿ ನಾನು, ಮೇಡಮರೇ ಬರಬೇಡ್ರಿ ಈಗ, ನಾನು ನಿಮ್ಗೆ ಬಂದ್ರೆ ಹಂಗೆ ಕಳ್ಸೋಕ್ಕಾಗಲ್ಲ, ನಿಮ್ಮನ್ನು ಸ್ವಲ್ಪ ಹೊತ್ತಾದ್ರೂ ನಾನು ಒಂದು ದಿವಸ ಆದರೂ ಆತಿಥ್ಯ ಮಾಡಿ ಸಂಜೆ ಕಳಿಸ್ತೀನಿ, ಇವತ್ತು ಬರಬೇಡ್ರಿ ಕೆಲಸ ಇದೆ ಅಂತಾನೆ. ಹಂಗೆ ನನಗೆ ಕೆಲಸ ಇದ್ದರೆ ಯಾರಾದರೂ ಫೋನ್ ಮಾಡಿ ಬೇಜಾರು ಮಾಡ್ಕೊಂತಾರೆ ಎತ್ತಲಿಲ್ಲ ಅಂದರೆ. ನೀವು ಫೋನ್ ಮಾಡಿದಾಗ ಒಂದು 2 ನಿಮಿಷನಾದರೂ ನಿಮಗೆ ನಾನು ಗೌರವ ಕೊಟ್ಟು ಆ ಫೋನಲ್ಲಿ 2 ನಿಮಿಷ ಕಷ್ಟ ಸುಖ ಮಾತಾಡಿದಾಗ ನನಗೆ ತೃಪ್ತಿ ಆಗುತ್ತೆ. ಅದಕ್ಕೆ ಫೋನೇ ಎತ್ತಲ್ಲ, ಒಂದೊಂದು ಸರಿ ಬ್ಯುಸಿ ಇದ್ರೆ ಫೋನೇ ಎತ್ತಲ್ಲ. ಅಯ್ಯೋ ಯಾಕಮ್ಮ ಸರಿಯಾಗಿ ಮಾತಾಡಲಿಲ್ಲ ಅನ್ಕಂತೀರಿ, ಅವಾಗ ನಿಮಗೆ ಬೇಜಾರಾಗುತ್ತೆ. ಹಿಂಗೆ ನಾನು ಏನಾದರೂ ಒಂದು ಕೆಲಸ ಮಾಡೋಕೆ ಹಚ್ಚಿರಿ ಅದ್ರ ಜವಾಬ್ದಾರಿ ಭಾಳ ತಗೊಳತ್ನಿ. ಮನ್ಯಾಗ ಗಂಡ ಮಗ ಇದ್ರೆ ಆ ಮಾತು ಬೇರೆ ಇತ್ತು, ಯಾರೂ ಇಲ್ಲಲ್ಲ, ಜವಾಬ್ದಾರಿ ತಗೊಳ್ಳೇಬೇಕಲ್ಲ. ಜವಾಬ್ದಾರಿ ತಗೊಂಡು ಮಾಡೋದ್ರಿಂದ ಸ್ವಲ್ಪ ಬ್ಯುಸಿ ಆಗೀನಿ. ಮುಂದಿನ ವರ್ಷ ಸಿಗ್ತೀನಿ ನಿಮಗೆ. ಹೆಂಗಾದರೂ ತಿಂಗ್ಳಿಗೆ 2 ದಿನ 3 ದಿನ ಏನಾದ್ರು ಮಾಡಿ ಕಳಿಸೇ ಕಳಿಸ್ತೀನಿ ನಿಮಗೆ. ಕರಿ ಇವಳು ಬರ್ತಾಳೆ, ಇವಳ್ದು ಮನೆ ಮುಗಿಯುತ್ತೆ, ನಮ್ಮದು ಅಲ್ಲಿ ಕೆಲಸ ಎಲ್ಲ ಮುಗಿತೈತೆ, ಅದನ್ನು ಮಾಡಿಸ್ತೀನಿ. ಮನೆ ಕಟ್ಟಿದ್ರೆ ಅಷ್ಟೇ ಮುಗಿಯಲ್ಲ, ಮನೆಗಳ್ನ ಲೈಫ್ ಲಾಂಗ್ ಮನೆಗಳು ಅರಿ ಮುರಿ ನೋಡ್ಕೋಬೇಕು. ಸುಣ್ಣನೋ ಬಣ್ಣನೋ ಮುರಿದದ್ದೋ ನಲ್ಲಿ ಮುರಿದ್ವೋ ಕರೆಂಟ್ ಸರಿ ಇಲ್ವೋ ಇನ್ನೊಂದು ಮತ್ತೊಂದು ನೋಡ್ಕೊಂತಾನೆ ಇರಬೇಕು. ಹಂಗಿದ್ರೆ ಮನೆ. ಮಕ್ಕಳು ಅಷ್ಟೇ, ಮಕ್ಕಳು ಅಂದರೆ ಹುಟ್ಟಿದ ತಕ್ಷಣ ಸುಮ್ಮನೆ ಬೆಳೆದು ಬಿಡಲ್ಲ. ಅವ್ರನ್ನ ಎಷ್ಟು ಆನ್ಪಾನು ಕಷ್ಟ ಸುಖ ತಲೆ ಮೈ ನೆತ್ತಿ ಹೊಟ್ಟೆ ನೋಡಿದರೆ ಮಕ್ಕಳಲ್ವ. ಹಂಗೆ ಒಂದು ಮನೆ ಕಟ್ಟಿದ್ರು ಒಂದು ಮಗು ಥರ ಮನೆ ನೋಡ್ಕೊಂಡ್ರೆ ಆ ಮನೆ ನಮಗೆ ಲೈಫ್ ಲಾಂಗ್ ಸುಂದರವಾಗೂ ಇರುತ್ತೆ, ಗಟ್ಟಿ ಮುಟ್ಟಾಗೂ ಇರುತ್ತೆ. ಆ ಥರ ನಾನು ಮಾಡ್ಸೋದು ಕೆಲಸ ಯಾವಾಗಲೂ ಮಾಡಿಸ್ತಾನೇ ಇರ್ತೀನಿ. ಆ ಮನೆದು ಈ ಮನೆದು ಏನಾರು ಅರಿ ಮುರಿ ಇದ್ದರೆ. ಹಂಗಾಗಿ ನಾನು ಈ ಕಡೆ ಬರೋಕ್ಕಾಗಿಲ್ಲ. ಯಾರು ಬೇಜಾರು ಮಾಡ್ಕೋಬೇಡ್ರಿ. ಇವೆಂಟಿಗೆ ಬರಲಿಲ್ಲ ನನಗೆ ನಿಮಗಿಂತ ತುಂಬ ಬೇಜಾರಾಗೀನಿ. ಕೆಲವೊಬ್ಬೊಬ್ರು ಇವೆಂಟಲ್ಲಿ ಸಿಗೋರು, ನಾನು ಅಷ್ಟು ತಿಳುವಳಿಕೆ ಐತೆ ನನಗೆ ಅಂತ ಹೇಳಲ್ಲ, ಇಲ್ಲ. ಒಬ್ಬ ರೈತರ ಮಗಳಾಗಿ ಕೂಡು ಕುಟುಂಬ, ತುಂಬ ಕುಟುಂಬದಾಗೆ ಅಜ್ಜಿಗಳು ಅಜ್ಜಿಗಳು, ದೊಡ್ಡಮ್ಮರು ಚಿಕ್ಕಮ್ಮರು ಮಾವರು, ಸೋದರತ್ತೆ, ಅಪ್ಪನ ತಂಗಿ, ಅಪ್ಪನ ತಮ್ಮ, ಅಪ್ಪನ ಅಣ್ಣ, ಎಷ್ಟು ಜನ ಇದ್ವಿ ಅಂದ್ರೆ ಅಷ್ಟು ಜನದ ಜೊತೆಗಿರೋದ್ರಿಂದ ಯಾರೇ ಹಂಗೆ ಹೆಂಗೆ ಹಂಗೆ ಅಂತ ಅಪ್ಪ ಅಮ್ಮ ಹೇಳ್ಕೊಡುವಾಗ ಅಜ್ಜಿ ಅಜ್ಜ ಅವ್ರಿಗೆ ತಲೆ ಬಾಚ್ರಿ, ಇವ್ರಿಗೆ ಬೆನ್ನು ತಿಕ್ಕ್ರಿ, ಅವ್ರ ಬಟ್ಟೆ ಹೊಕ್ಕೊಂಬಂದು ಕೊಡ್ರಿ, ಹಳ್ಳಕ್ಕೆ ಕೆರೆಗೆ ಹೊತ್ಕೊಂಡೋಗಿ ಬಟ್ಟೆ ತೊಳ್ಕೊಂಬಂದು ಕೊಡ್ತಿದ್ವಿ. ಅಜ್ಜ ಅಜ್ಜಿ ಬೆನ್ನು ತಿಕ್ಕಿ ಕಾಲು ತಿಕ್ಕಿ ಮೈ ತೊಳಿತಿದ್ವಿ ಅಜ್ಜ ಅಜ್ಜಿಗೆ. ಅದು ರೂಢಿ ಆಗ್ಬಿಟ್ಟೈತೆ ನಮಗೆ. ಅಸಹ್ಯ ಅನ್ಸೋದೇ ಇಲ್ಲ, ಮುದುಕರು ಮುಟ್ಟಿ ಮಾಡುವಾಗ ಅಸಹ್ಯ ಅನ್ಸಲ್ಲ. ನಾನು ಮುದುಕಿ ಆದೆ, ನಾನು ಸಣ್ಣಳಿಲ್ಲ, ಮುಂದೆ ಏನೈತೆ ನನ್ನ ಪಜೀತಿ ಗೊತ್ತಿಲ್ಲ. ಭಗವಂತ ಇವತ್ತು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ನಮ್ಮನ್ನು ದಡ್ರಂತಾರೋ ಹುಚ್ಚರಂತಾರೋ ಗೊತ್ತಿಲ್ಲ. ಹಿಂಗಾಗಿ ಎಲ್ಲರೂ ನೋಡ್ಕೊಂತೀನಿ, ಎಲ್ಲರನ್ನು ಮಾಡ್ತೀನಿ. ಮನೆಗೆ ಬಂದರಿಗೂ ಮಕ್ಳು ಸೇವೆ ಮಾಡ್ದಂಗೆ ಮಾಡ್ತೀನಿ. ಮನೆಗೆ ಯಜಮಾನ್ರು ಬಂದರೆ ಅವ್ರ ಸೇವೆ ಮಾಡ್ತೀನಿ, ಕುಂತಲ್ಲಿಗೆ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ನಾನು ಸಣ್ಣಳಲ್ಲ, ನನಗೂ ತುಂಬ ಸಾಕಾಗುತ್ತೆ, ತುಂಬ ಸುಸ್ತಾಗುತ್ತೆ. ಯಾರು ಬಂದುವಾಗ ಆ ಹುಮ್ಮಸ್ಸಲ್ಲಿ ಮಾಡ್ತೀನಿ. ನಾಳಿಕೆ ನನಗೆ ತುಂಬ ಸಾಕಾಗಿರುತ್ತೆ. ಅವ್ರನ್ನೆಲ್ಲ ಕಳಿಸ್ಕೊಟ್ಮೇಲೆ ಅಯ್ಯೋ ಎಷ್ಟು ಸಾಕಾಗಿದೆ. ನನ್ನ ಹೈದ್ರಾಬಾದ್ ಫ್ರೆಂಡು, ನಾನು ಈ ವರ್ಷ ಊರಮ್ಮನ ಜಾತ್ರೆ ನಮ್ಮೂರಾಗ 5 ವರ್ಷಕ್ಕೊಂದ್ಸರಿ ಮಾಡ್ತಿದ್ರು, ಈ ವರ್ಷ 3 ವರ್ಷಕ್ಕೆ ಮಾಡಿದ್ರು. 3 ವರ್ಷಕ್ಕೆ ಮಾಡ್ತಾರಂತ ಇನ್ಮೇಲೆ. ನಾನು ಕರೆದದ್ದೇ ಇಲ್ಲ. ಯಾಕೆ ಗೊತ್ತಾ, ಅವಳು ಬರೋಕ್ಕೆ ತುಂಬ ಆಸೆ ಅವಳಿಗೆ. ಅವಳಂತ ನಾನು, ಯಾಕಂದರೆ ಅವಳು ತುಂಬ ಕ್ಲೋಸ್ ನನಗೆ, ಬರೋಕ್ಕೆ ತುಂಬ ಆಸೆ. ಫೋನ್ ಮಾಡ್ತಾ ಇರ್ತಾರೆ, ನಾನು ತುಂಬ ಫೋನ್ ಎತ್ತಲ್ಲ ಅವ್ರವಾಗ. ಯಾಕೆ ಗೊತ್ತಾ, ಕಷ್ಟ ಸುಖ ಮಾತಾಡ್ಬೇಕು ಅವ್ರ ಹತ್ರ ತುಂಬ, ಹಂಗಾದ್ರೆ ಸಂತೋಷ ಅವ್ರಿಗೂ ನನಗೂ. ಹಂಗಾಗಿ ಫೋನ್ ಜಾಸ್ತಿ ಎತ್ತುತ್ತಾ ಇಲ್ಲ, ಬೇಜಾರಾಗ್ಬಿಡ್ರಮ್ಮ ಅಂತ ಎತ್ತಿದಾಗ. ಆಮೇಲೆ ಚನ್ನಗೇರಿಯಿಂದ ಒಬ್ರು ಮಾಡ್ತಾರೆ, ಪಾಪ ಅವಳಿಗೆ ಕಾಲಿಲ್ಲ, ಮಧ್ಯೆ ಮಧ್ಯೆ ಏನ ತೊಂದರೆ ಬಂದು ಕಾಲೋಗಿದೆ, ವೀಲ್ ಚೇರ್ನಾಗ ಇರ್ತಾಳೆ. ಆರಾಮಿರೋದ್ರಿಂದ ಪದೇ ಪದೇ ಫೋನ್, ತಿಂಗಳಿಗೆ ದಿನಕ್ಕೆ 2 ಸರಿಯಾರೇ ಮಾಡ್ತಾಳೆ. ಒಂದೊಂದ್ಸರಿ ಸಿಟ್ಟು ಬಂದು ಬೈತೀನಿ, ನೀನು ಆರಾಮ್ ಕುಂದಿರ್ತೀಯ ಅಂದರೆ ನಾನು ಸುಮ್ಮ ಕುಂದಿರ್ತೇನೆ ವಿಶಾಲ, ಯಾಕೆ ಫೋನ್ ಮಾಡಿ ಕಾಡಿಸ್ತೀಯ ನನ್ನ? ನಾನು ಇಷ್ಟು ಕೆಲಸ ಹಚ್ಕೊಂಡಿದ್ದೀನಿ, ನಾನು ಹೆಂಗೆ ನೀನು ಫೋನ್ ಎತ್ತಿ ಮಾತಾಡಲಿ ಅಂತ. ಅಮ್ಮ ಸಿಟ್ಟಾಗಿ ಏನಮ್ಮ, ಬೇಜಾರಾಗಿ ಏನಮ್ಮ ಅಂತ ಪಾಪ. ಇಲ್ಲ ಕಣ ಮಗಳೇ, ಬೇಜಾರಿಲ್ಲ, ಸಿಟ್ಟಿಲ್ಲ, ಇಲ್ಲ ನನ್ನ ಮಗಳೇ. ನನಗೆ ಇನ್ನೊಂದು 4 ಕೈ, 4 ಕಣ್ಣು, 2 ಹಾರ್ಟ್, 4 ಭುಜ, ಇನ್ನು ತುಂಬ ಸೇವೆ ಮಾಡೋ ಆಸೆ ಜನಗಳದ್ದು ಇದ್ದಿದ್ರೆ. ಈ 2 ಕೈ 7 ಜನಕ್ಕೆ ಆಗೋವಷ್ಟು ಈ 2 ಕೈ ದುಡ್ದವು. ಈ 2 ಕಣ್ಣಷ್ಟು ಜನ ನೋಡಿ, ಬಡವರು, ಆಶ್ರಮಗಳು, ಇನ್ನೊಂದು ಮತ್ತೊಂದು, ತುಂಬ ಹೃದಯದಿಂದ ಎಲ್ರಿಗೂ ಮಾಡಿದ್ದೀನಿ. ಮಾಡಿದ್ದು ಹೇಳ್ಬಾರ್ದಂತೆ. ನನ್ನ ಜೀವಿತದಾಗೆ ತುಂಬ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದೀನಿ, ಯಾರಿಗೂ ಹೇಳಲ್ಲ, ಮಾಡಿದ್ದೀನಿ. ಮಾಡಿಸ್ಕೊಂಡವ್ರಿಗೆ ಈ ಯೂಟ್ಯೂಬ್ ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಹತ್ರ ಏನು ಮಾಡಿಸ್ಕೊಂಡಿರಿ, ಏನು ಪ್ರೀತಿ ಉಂಡಿರಿ, ಯಾವ ಕಷ್ಟ ಸುಖ ನನ್ನ ಕಡೆಯಿಂದ ಕಂಡಿರಿ, ಏನು ಕಲಿಸ್ಕೊಟ್ಟಿನಿ, ನಿಮಗೆ ಜೀವನನ ಯಾವ ಥರ ರೂಢಿಸ್ಕೊಟ್ಟಿನಿ ಮನೇಲಿ ಇಟ್ಕೊಂಡು ಇಟ್ಕೊಂಡು ನಿಮ್ಮನ್ನೆಲ್ಲ. ನಿಮಗೆ ಯಾರಾದರೂ ಯೂಟ್ಯೂಬ್ ನೋಡ್ತಾ ಇದ್ದಾರೆ ನೆನಪು ಮಾಡ್ಕೊಳ್ರಿ ನಾನೇನು ಕಲಿಸ್ಕೊಟ್ಟೆ ಅಂತ. ನಮಸ್ಕಾರ. ನಮಸ್ಕಾರ. ಬೆಳಗ್ಗಿನ 8:30 ಏನಾದ್ರು ಮಾತಾಡೋಣ ಅಂದ್ಕೊಂಡಿದ್ದೀನಿ. ಏನು ಮಾತಾಡೋಣ ಅಂತ ಆಲೋಚನೆ ಮಾಡಿದ್ವಾಗ ನಮ್ಮ ಬಾಲ್ಯನೇ ನೆನಪಾಗ್ತೈತೆ. ಯಾಕೆಂದರೆ ವಯಸ್ಸಾಗ್ತಾ ಆಗ್ತಾ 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 ನಮಗೂ ಬಾಲ್ಯಗಳು ನೆನಪುಗಳು ತುಂಬ ಇರ್ತವೆ. ಆ ಬಾಲ್ಯದ ನೆನಪನ್ನ ಯಾರ ತಗ ಹಂಚ್ಕೋಬೇಕು ಅಂತ ಗೊತ್ತಾಗಲ್ಲ. ಈಗ ನಿಮ್ಮೆಲ್ಲರ ತಗ ಹಂಚ್ಕೊಳ್ತಾ ಇದ್ದೀನಿ. ಬಾಲ್ಯನ ಚಿಕ್ಕವರಿಂದ ಹೆಂಗೆ ಕಳೆದ್ವಿ, ಏನು ನಮ್ಮ ಮಕ್ಳು ಹೆಂಗೆ ಕಳೆದ್ರು, ನಮ್ಮ ಮೊಮ್ಮಕ್ಳು ಹೆಂಗೆ ಕಳೆದ್ರು, ನಾವೆಲ್ಲರೂ ಬಾಲ್ಯನ ಹೆಂಗೆ ಕಳೆದ್ವಿ ಅಂತ ಹೇಳ್ತೀನಿ ನಿಮಗೆ. ನಾವು ತಂದೆ ತಾಯಿಗೆ 9 ಜನ ಮಕ್ಕಳು. ತಾಯಿ ತಂದೆಗೆ 9 ಜನ ಮಕ್ಕಳಿರೋದ್ರಿಂದ ಹೇಗೋ ರೈತರು ಅಂದರೆ ನಮ್ಮ ತಾಯಿ ತಂದೆನು 9 ಜನ ಮಕ್ಕಳು ಸಾಕೋಕ್ಕಾಗಲಿಲ್ಲ ಅಂತ ಬಡವರೇನು ಇರಲಿಲ್ಲ. ಹಂಗಂತ ಅವರು ದೊಡ್ಡ ಕುಬೇರರು ಅಂತನೂ ಇರಲಿಲ್ಲ. ಮಧ್ಯಮ ವರ್ಗದಲ್ಲಿ ಚೆನ್ನಾಗಿದ್ವಿ, ಎಲ್ಲರೂ ಚೆನ್ನಾಗಿದ್ವಿ, ಚೆನ್ನಾಗೇ ಸಾಕಿದ್ರು, ಚೆನ್ನಾಗಿದ್ವಿ. ಹಸು, ಎಮ್ಮೆ, ಎತ್ತು, ದನ, ಕರ, 10-12 ಎಮ್ಮೆ, 10-20 ಹಸುಗಳು. ಆ ಕಾಲಕ್ಕೆ ನಾವು ಪುಟ್ಟ ಪುಟ್ಟರಿದ್ದಾಗ 2 ಜನ ಮನೆ ಕೆಲಸಕ್ಕೆ ಅಂತ ಸಂಬಳದ ಆಳು ಅನ್ನೋರು ಆ ಕಾಲಕ್ಕೆ. ಈಗ ಅದನ್ನು ಮಾತಾಡಲ್ಲ, ಸಹಾಯಕರು ಅಂತ ಹೇಳ್ತೀವಿ. ಆದ್ರೆ ನನ್ನ ಭಾಷೆನಲ್ಲಿ ನಮ್ಮ ಕಾಲದಲ್ಲಿ ನಡೆದದ್ನೇ ನಿಮಗೆ ಹೇಳ್ತೀನಿ. ಇಬ್ಬರು ಸಂಬಳದ ಆಳು ಇರ್ತಿದ್ರು. ಒಳ ಆಳು ಅಂತ ಒಬ್ಬರು, ಹೊರ ಆಳು ಅಂತ ಒಬ್ಬರು. ಒಳ ಆಳು ಅಂದರೆ ನಮಗೆಲ್ಲರಿಗೂ ಹೆಣ್ಮಕ್ಳಿಗೆ ಸಹಾಯ ಮಾಡೋರು. ಬೀಸಕ್ಕಲ್ಲಿ ಬೀಸಿ ಊಟ ಮಾಡ್ತಿದ್ವಿ, ಒಳಕಲ್ಲ ಕುಟ್ಟಿ ಊಟ ಮಾಡ್ತಿದ್ವಿ. ದೊಡ್ಡದು ಇಷ್ಟಿಷ್ಟು ದಪ್ಪ ದುಂಡಿ ಬರೋವು, ಹಿಂಗೆ ರುಬ್ಬವು. ಆ ರುಬ್ಬ ಕಲ್ಲಲ್ಲಿ ಅಷ್ಟು ಜನಕ್ಕೂ, ಈಗ ಎಲ್ಲ ಅಂದರೆ ಒಂದು 25-30 ಜನ ಇದ್ವಿ. ಅಷ್ಟು ಜನಕ್ಕೆ ರುಬ್ಬಿನೇ ಅಡುಗೆ ಸಾರು ಮಾಡಿ, ದಿನ ರುಬ್ಬಿ ಸಾರು ಮಾಡಬೇಕಿತ್ತು. ಮನೆಗೆ ಬೆಳೆದದ್ದೇ ಬೇಳೆ ಕಾಳು ಪ್ರತಿಯೊಂದು ಮನೆ ಬೆಳೆದದ್ದೇ ಎಲ್ಲ ಇರೋದು. ಮೆಣಸಿನ್ಕಾಯಿ, ಹುಣಸೆ ಹಣ್ಣು ಮನೆದು, ಬೇಳೆ ಮನೆದು, ಕಾಳು ಮನೆದು, ಪ್ರತಿಯೊಂದು ಸಾಸಿವೆ, ಕುಸುಮೆ, ಗುರಳ್ಳು ಪ್ರತಿಯೊಂದು ಹೊಲ್ದಾಗೆ ಬೆಳಿತಿದ್ವಿ. ಯಾವುದನ್ನು ಹೊರಗಡೆ ಹೋಗಂಗಿರಲಿಲ್ಲ. ಮಳೆಗಾಲದಾಗ ಬೆಳೆಯೋದು ಬೆಳಿತಿದ್ವಿ, ಬೇಸಿಗೆ ಕಾಲದಾಗ ಬೆಳೆಯೋದು ಬೆಳಿತಿದ್ವಿ. ಬೇಸಿಗೆ ಕಾಲದಾಗ ಅಂದ್ರೆ ನಮ್ಮೂರ ಕಡೆ ನೀರಾವರಿ ಇಲ್ಲ. ಅದು ಒಂದು ನಮ್ಮ ರೈತರದ್ದು ಭಾಳ ಕಷ್ಟ. ಆ ಕಾಲಕ್ಕೂ ಈ ಕಾಲಕ್ಕೂ ನಮ್ಮೂರ ಕಡೆ ನೀರಾವರಿ ಇಲ್ಲ. ಭೂಮಿ ತುಂಬ ಚೆನ್ನಾಗಿದೆ, ಯಾವಾಗಲೂ ಮಳೆಗಾಲ ಬರಗಾಲ ಆಗಿಲ್ಲ ನಮ್ಮ ಕಡೆ. 75, 75, 75ರಲ್ಲೇ ಇರಬೇಕು. ಸ್ವಲ್ಪ ಆ ಕಾಲದಾಗೆ ಜನಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತು. ಅದೊಂದೇ ಒಂದು ವರ್ಷ ಅಲ್ಲಿ ಆದ್ರೂ ಬೇರೆ ಕಡೆ ಜನ ಎಲ್ಲ ನಮ್ಮ ಕಡೆ ಬಂದು ಜೀವನ ಮಾಡಿದರು. ಆವ ವರ್ಷಕ್ಕೇನು ತೊಂದರೆ ಇರಲಿಲ್ಲ. ಈ ವರ್ಷ ಬೆಳೆದು ಮಾರಿ ಊಟ ಮಾಡೋಷ್ಟು ಇರಲಿಲ್ಲದ್ರು ಆ ವರ್ಷಕ್ಕೇನು ತೊಂದರೆ ಇರಲಿಲ್ಲ. ಜಗತ್ತಿಗೆ ಬರಗಾಲ ಆ ವರ್ಷ. ಯಾರಾದರೂ ಗೊತ್ತಿದ್ದರು ತಿಳಿದಿದ್ರೆ ಯೋಚನೆ ಮಾಡಿರಿ, ಬರಗಾಲ ಬರೋ ವರ್ಷ. ಹಿಂಗೆ ಒಬ್ರಕ್ಲು ಒಬ್ರು, ಒಬ್ರಕ್ಲು ಒಬ್ರು, ನಾವೆಲ್ಲ 3-3 ವರ್ಷಕ್ಕೆ ಚಿಕ್ಕವರು ದೊಡ್ಡವರು, ಅಕ್ಕ ತಂಗಿಯರು. ನಮಗೆ ಅಕ್ಕನೇ ದೊಡ್ಡವಳು, 9 ಜನದಾಗೂ ಅಕ್ಕನೇ ದೊಡ್ಡವಳು. ನನಗೆ 2 ಅಕ್ಕ ಅಲ್ಲ, 3 ಅಕ್ಕ, 2 ಅಣ್ಣ, 6ನೇವಳೆ ನಾನು. ಇಂಥ ಕುಟುಂಬದಲ್ಲಿ ಬೆಳೆದುವಾಗ ನಾವು ಬೆಳಿಗ್ಗೆ ಸಾಮಾನ್ಯ ಈಗೆಲ್ಲ ನೀವೆಲ್ಲ ಹೇಳ್ತೀರಿ ಬ್ರಾಹ್ಮಿಯ ಮುಹೂರ್ತ, ಬ್ರಾಹ್ಮಿಯ ಮುಹೂರ್ತ ಅಂತ ಗೊತ್ತಿರಲಿಲ್ಲ ನಮಗೆ. ಅದಕ್ಕೆ ಹೇಳ್ತಾರೆ ಜಗತ್ತಲ್ಲಿ ಮೂಡ್ರಿಗೆ ಕೇಡಿಲ್ಲ, ಕೇಡು ಬಂದರೆ ಉಳಿಯಲ್ಲ ಅಂತಾರೆ. ಮೂಡ್ರು ಅಂದರೆ ಅವಿದ್ಯಾವಂತರಿಗೆ ಹೇಳ್ತಾರೆ. ಮೂಡ್ರಿಗೆ ಕೇಡಿಲ್ಲ ಅಂದರೆ ಅವರಿಗೆ ಕೇಡೇ ಬರಲ್ಲ. ಯಾಕೆ ಗೊತ್ತಾ? ಅವ್ರ ಮನಸ್ಸಲ್ಲಿ ಕಲ್ಮಶ ಇಲ್ಲ.
ಕಸ, ಪಾಪದೃಷ್ಟಿ, ಈ ಸೇಡು, ದ್ವೇಷ, ಹೊಟ್ಟೆ ಕಿಚ್ಚಿವಿರಲ್ಲ. ಅವನೇನಿದ್ರು ಬೆಳಿಗ್ಗೆ 4 ಗಂಟೆ 3 ಗಂಟೆಗೆ ಎದ್ದರೆ ಅವಂತು ದುಡಿಮೆದು, ಅವನು ಎತ್ತು, ದನ, ಹಸು, ಕರು, ಅದ್ರ ಸೇವೆ, ನೀರು ನೀಡಿ, ಇದೇ ಸೇವೆನಲ್ಲೇ ರೈತಂದು, ರೈತನ ಮಕ್ಕಳದು, ರೈತನ ಹೆಂಡ್ತಿದು ಸೇವೆ, ಭೂಮಿ ತಾಯಿ ಸೇವೆ, ಹಸು ಕರುಗಳ ಸೇವೆ ಮಾಡೋದ್ರಲ್ಲೇ ಮುಗ್ದೋಗುತ್ತೆ. ಅಡುಗೆ ಮಾಡ್ಕೊಂಡು ಉಣ್ಬೇಕು, ಕಟ್ಟಿಗೆ ಒಲೆನಲ್ಲೇ ಮಾಡಬೇಕು, ಎಲ್ಲ ಮುಗ್ದೋಗುತ್ತೆ. ಹಂಗಾಗಿ ಅವನಿಗೆ ಯಾವ ಥರ ಯೋಚನೆ ಮಾಡೋಕ್ಕೆ ಟೈಮಿಲ್ಲ. ಹಂಗಾಗಿ ಬ್ರಾಹ್ಮಿಯ ಮುಹೂರ್ತ ಅಂದರೆ ಬೆಳಿಗ್ಗೆನೇ ಬೆಳ್ಳಿ ಮೂಡೋದು ಅಂತಾರೆ. ಯಾರಿಗಾದ್ರೂ ಗೊತ್ತಿದ್ದರೆ, ದೊಡ್ಡವರಿದ್ದರೆ ಮನೆಯಲ್ಲಿ ಏನು ಅಂತ ಕೇಳ್ಕೊಳ್ರಿ. ಬೆಳ್ಳಿ ಮೂಡೋದು ಅಂದರೆ ಬೆಳ್ಳಿ ಮೂಡತ್ತಿಗೆ ಹೇಳ್ಬೇಕು ಅಂತ ಒಂದು ಇದಿತ್ತು. ಬೆಳ್ಳಿ ಮೂಡತ್ತಿಗೆ ಎದ್ದರೆ ಯಾವುದೇ ಕಷ್ಟ ಬರಲ್ಲ ಅಂತ ನಮ್ಮ ತಂದೆ ಹೇಳೋರು. ನಮ್ಮ ತಂದೆ ತುಂಬ ಜ್ಞಾನಿ, ತುಂಬ ಓದಿದ್ದಿಲ್ಲ ಅವರು, ಹಂಗೆ ಸಣ್ಣ ಸಣ್ಣದಾಗಿ ಓದಿದ್ರು. ನಮ್ಮ ತಂದೆ ತಮ್ಮನ ಚೆನ್ನಾಗಿ ಓದಿಸಿದ್ರು. ನಮ್ಮ ತಂದೆ ತಮ್ಮ ಟೀಚರ್ ಕೆಲಸ ಸಿಕ್ಕಿದ್ದು, ಟೀಚರಾಗಿ 1 ವರ್ಷ 2 ವರ್ಷ ನಮ್ಮ ತಂದೆ ತಮ್ಮ ವರ್ಕ್ ಮಾಡಿದ್ರು. ನಮ್ಮ ತಂದೆ ತಾಯಿ ನಮ್ಮಜ್ಜಿ ತುಳಸಿ ಅಂತ ನಮ್ಮಜ್ಜಿ ಹೆಸರು. ಆ ಅಜ್ಜಿ ನಾವು ಇಷ್ಟೆಲ್ಲ ಜನಕ್ಕೆ ಅನ್ನ ಹಾಕಿ, ಇಷ್ಟೆಲ್ಲ ಜನ ನೋಡ್ಕೊಂಡು, ಇಷ್ಟೆಲ್ಲ ಆಳು ಕಾಳು ಇಟ್ಕೊಂಡು ನನ್ನ ಮಗ ಬೇರೆಯವ್ರ ಹತ್ರ ಕೂಲಿಗೆ ಹೋಗಿ ಕೆಲಸ ಮಾಡ್ಬೇಕಾ, 30 ರೂಪಾಯಿ ತಿಂಗಳಿಗೆ 30 ರೂಪಾಯಿ ಸಂಬಳಕ್ಕೋಸ್ಕರ ನನ್ನ ಮಗ ಕೆಲಸ ಮಾಡ್ಬೇಕಂತ ನಮ್ಮ ಚಿಕ್ಕಪ್ಪ ಟೀಚರ್ ಇರೋರನ್ನ ಬಿಡಿಸ್ಕೊಂಬಂದ್ರಂತೆ. ಅವರೂ ಕೂಡ ಪಾಪ ಆಮೇಲೆ ರೈತರ ಕೆಲಸನೇ ಮಾಡಿದ್ದು. ಅವ್ರು ನಮ್ಮ ತಂದೆಯವ್ರು 3 ಜನ ಮಕ್ಕಳು, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ಸೋದರತ್ತೆ. ನಮ್ಮ ಸೋದರತ್ತೆನ ಈಗ ನಮ್ಮ ಗಾಯತ್ರಿ ಕೊಟ್ಟಿವಲ್ಲ, ಅದೇ ಊರು ನಮ್ಮ ಸೋದರತ್ತೆದು. ನಮ್ಮ ಅಕ್ಕನ ನಮ್ಮ ಸೋದರತ್ತೆ ಮಗೊಬ್ಬರಿಗೆ ಕೊಟ್ಟಿವಿ. ಆಮೇಲೆ ಆ ಸೋದರತ್ತೆ ಮಗನಿಗೆ ನಮ್ಮ ಅಕ್ಕನ ಕೊಟ್ಟಿವಿ, ಆ ಸೋದರತ್ತೆ ಮಗಳನ್ನ ನಮ್ಮ ಅಣ್ಣ ತಂದ್ಕೊಂಡಿವಿ. ಹಿಂಗೆ ಕಳ್ಳು ಬಳ್ಳಿ ಅಂತ ಅವಾಗಿತ್ತು. ಕರುಳು ಅದು ಬಳ್ಳಿ ಆಗೋದು. ನಮ್ಮ ಕರುಳು ಬಳ್ಳಿ ಅಂತ ಹೇಳ್ತಾರಲ್ಲ ಆಡುಭಾಷೆನಲ್ಲಿ, ಅದು ತುಂಬ ಉತ್ತಮವಾದ ಮಾತು. ಕರುಳು ಬಳ್ಳಿ ಅಂದರೆ ಕರುಳು ಒಂದು ಬಳ್ಳಿಯಾಗಿ ಬೆಳೆಯೋದು ಅವಾಗ. ಆ ಬಳ್ಳಿ ಮರಕ್ಕೆ ಹಬ್ಕೊಳಕ್ಕೊಂದು ಸಂಬಂಧ, ಒಂದು ಹಿರಿತನ, ಆ ಸಂಬಂಧನೇ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಕರಳು ಬಳ್ಳಿಯಾಗಿ ಬೆಳೆದು ಮರ ಆಗಿ, ಮರಕ್ಕೆ ಬಳ್ಳಿ ಹಬ್ಕೊಂಡು, ಬಳ್ಳಿಗೆ ಹಣ್ಣು ಕಾಯಿ ಬಿಟ್ಕೊಂಡು, ಹೂವು ಬಿಟ್ಕೊಂಡು, ಹಿಂಗೆ ಈಗ ಹೇಳ್ಬೇಕು ಅಂದರೆ ಆ ಥರ ಜೀವನ ಅದು. ನನಗೆ ನನ್ನ ಅನುಭವದಲ್ಲಿ ಈಗ ಗೊತ್ತಾಗೈತೆ ಕಳ್ಳು ಬಳ್ಳಿ ಅನ್ನೋರು. ಹಂಗೆ ನಾವೆಲ್ಲ ಒಟ್ಟಿಗೆ 3 ಗಂಟೆಗೆ ಬೆಳ್ಳಿ ಮೂಡೋದನ್ನತ್ತಿಗೆ ನಮ್ಮ ತಂದೆ ನಮಗೆ ಎಬ್ಬಿಸ್ಬಿಡೋರು ಬೆಳಗಿನ ಜಾವ. ಸೇದ ಬಾವಿ ಅಂತ ಇತ್ತು, ಸೇದ ಬಾವಿನಲ್ಲಿ ನೀರು ಸೇದಬೇಕಿತ್ತು ನಾವೆಲ್ಲ. ಬೇಸಿಗೆನಲ್ಲಿ ನೀರು ಕಡಿಮೆ ಆಗೋದು ಸೇದ ಬಾವಿನಲ್ಲಿ. ಅದು ಜಲದಿಂದನೇ ನೀರು ಸಿಗ್ಬೇಕಲ್ವ. ಮೊದಲು ನಾವು ತುಂಬ ಪುಟ್ಟ ಮಕ್ಕಳಿದ್ದಾಗ ಎಷ್ಟು ಬೇಕಷ್ಟು ನೀರು. ನಮ್ಮೂರು ಪುಟ್ಟ ಗ್ರಾಮ, ನಮ್ಮೂರು ಅಕಸ್ಮಾತ್ ಯಾವ ಭೂಪಟದಲ್ಲೂ ನಮ್ಮೂರು ಹೆಸರು ಯಾರಿಗೂ ಗೊತ್ತೈತಿಲ್ಲ. ಒನ್ನಿನ ಕಾಲುವೆ ಅಂತ ನಮ್ಮೂರ ಹೆಸರು. ಹಿಂದಿನ ಕಾಲದಾಗೆ ರಾಜರ ಮಹಾರಾಜರ ಕಾಲದಾಗೆ ಒನ್ನಿನ ಮಳೆ ಸುರಿದುತ್ತಂತೆ.
ಒಂದಿನ ಮಳೆ ಚರಂಡಿನಲ್ಲಿ ಒಂದು ಹರಿದ್ವಂತೆ. ಆ ಒಂದು ಒಂದು ಅವರೆಕಾಳು ಇರುತ್ತಲ್ಲ ಅಷ್ಟಿದ್ವಂತೆ. ಈಗಲೂ ಗೌಡ್ರು ಶಾನ್ಭೋಗ್ರ ಮನೆಗೆ ಆ ಒನ್ ಇದಾವಂತೆ. ನಾನಿನ್ನೂ ನೋಡಿಲ್ಲ, ನನಗೆ ನೋಡೋ ಆಸೆ. ಯಾಕಂದರೆ ನಮ್ಮೂರ ಹೆಸರಿನಲ್ಲಿ ಒಂದು ಒನ್ನಿನ ಕಾಲುವೆ ಅಂತಿದೆಯಲ್ಲ, ಒನ್ನು ಹೇಗಿದೆ ಅಂತ ನೋಡೋ ಆಸೆ. ಕಡೆಗೆ ಅಂಗಡಿನಲ್ಲಿ ಆದರೂ ಒನ್ನು. ನಾನು ಇದುವರೆಗೂ ಕೇಳಿದ್ರೆ ವಜ್ರ, ಮುತ್ತು, ರತ್ನ, ಅವಳ, ಒನ್ನು ಅಂತ ಕೇಳೇ ಇಲ್ಲ. ಒನ್ನಿನ ಕಾಲುವೆ ನಮ್ಮೂರ ಹೆಸರು. ನಾನು ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಜಾತಿನ ಮಾತಾಡಬಾರ್ದು, ನಮಗೆ ಆ ವಿಷಯನೂ ಬೇಡ. ಪಾಪ ಎಲ್ಲರೂ ನಾವೆಲ್ಲರೂ ಒಂದೇ ಮನುಷ್ಯ ಜಾತಿ, ಹೆಣ್ಣು ಗಂಡು ಅಂತ ಮನುಷ್ಯ ಜಾತಿ. ಎಲ್ಲರನ್ನೂ ಪ್ರೀತಿ ಮಾಡೋ ಗುಣ ನಂದು, ಎಲ್ಲರೂ ನಂದು ಅಂತ ಅವಚ್ಕೊಳ್ಳೋ ಬುದ್ಧಿ ನಂದು. ನೀವು ಹೇಳ್ತಾ ಈಗ ಪ್ರಪಂಚ ಹಿಂದೂ ಮುಸ್ಲಿಂ ಅದು ಇದು ಅಂತ ಹೇಳ್ತೈತೆ. ಯಾವತ್ತೂ 40 ವರ್ಷ ಬೇರೆ ಊರಲ್ಲಿ 40 ವರ್ಷದಿಂದ ನಾವು ಜೀವನ ಮಾಡ್ತೀವಿ. ಮುಸ್ಲಿಂ ಅಂತ ಭೇದ ಭಾವ ಹುಟ್ಟಿಸ್ಕೊಂಡು ಜನ ಜಗಳ ಮಾಡ್ತಾರೆ. ಖಂಡಿತವಾಗ ನಾನೊಂದು ಮಾತು ಹೇಳ್ತೀನಿ, ಎಲ್ಲರೂ ಬೇಜಾರಾದ್ರೂ ಆಗ್ರಿ, ಎಲ್ಲ ಮುಸ್ಲಿಮಲ್ಲೂ ಕೆಟ್ಟವರಿಲ್ಲ, ಎಲ್ಲ ಹಿಂದೂನಲ್ಲೂ ಒಳ್ಳೆಯವರಿಲ್ಲ. ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಇರ್ಬೋದು. ಒಂದು 10% ಮುಸ್ಲಿಮಲ್ಲಿ ಒಳ್ಳೆಯವ್ರು ಇರ್ಬೋದು, 100ಕ್ಕೆ 10% ನಮ್ಮ ಹಿಂದೂನಲ್ಲಿ ಕೆಟ್ಟವ್ರು ಇರ್ಬೋದು ಅಷ್ಟೇ. ನನ್ನ ಬುದ್ಧಿ ಮಟ್ಟಕ್ಕೆ ನಾನು ಯೋಚನೆ ಮಾಡಿರೋದು, ವಿವೇಚನೆ. ನಾನು ಎಲ್ಲೇ ಕೆಲಸ ಮಾಡಿಸಿರು ನಮ್ಮ ಮರಿಯಾರದಲ್ಲಿ ನನಗೆ ಸಿಕ್ಕಿರೋರು 90% ಕೆಲಸದ ಜನ ಮುಸ್ಲಿಮ್ಸೇ. ಪ್ರತಿಯೊಂದು ಕ್ರಿಶ್ಚಿಯನ್ನು, ಮುಸ್ಲಿಮ್ಸು ಇವರೆಲ್ಲರೂ ಒಂದು ಗೂಡಿ ಅಣ್ಣ ತಮ್ಮದಿರೋ ಥರ ಕೆಲಸ ಮಾಡಿ ಮನೆ ಕಟ್ಟಿಕೊಡ್ತಾರೆ. ಆ ಮನೆಯನ್ನ ಶುದ್ಧಿ ಮಾಡ್ಕೊಂಡು ಮಡಿ ಮಾಡ್ಕೊಂಡು ಇದು ಬ್ರಾಹ್ಮಣರ ಮನೆ, ಇದು ಲಿಂಗಾಯತರ ಮನೆ ಅಂತ ಅವ್ರು ಯಾರಾದ್ರೂ ಬಂದರೆ ಅವ್ರನ್ನ ಹೊರಗೆ ಕುಂಡ್ರಿಸಿ ನಾವು ಟ್ರೀಟ್ ಮಾಡ್ತೀವಿ. ಆ ಗುಣ ನನಗಿಲ್ಲ. ನಮ್ಮ ಮನೆ ಕಟ್ಟ ಬಡವ್ರು ಇರ್ಬೋದು, ನಮ್ಮ ಮನೆ ಕೆಲ್ಸಕ್ಕೆ ಬಂದ್ರೆ ಕೆಲಸದವಳು ಇರ್ಬೋದು, ಯಾವುದೋ ಗಾರ್ಡನಿಂಗ್ ಕೆಲಸ ಮಾಡೋ ಮಾಲಿ ಇರ್ಬೋದು, ಇವರೆಲ್ಲ ನನಗೆ ತುಂಬ ಪ್ರೀತಿ. ಯಾವ ಜಾತಿ ಇರಲಿ, ನಾವು ಮಾಡೋ ಪ್ರೀತಿಯಿಂದ ಅವರು ನನ್ನ ನಮ್ಮ ಅವ್ವ ಅಂತ, ಅವ್ವ ಅವ್ವ ಅಂತಲೇ ಕರೀತಾರೆ, ಅವ್ವ ಅಂತ. ಎಲ್ಲರನ್ನ ಅಷ್ಟು ತೆಕ್ಕಿನಲ್ಲಿ ಬಾಚ್ಕೊಂಡು ಪ್ರೀತಿ ಮಾಡ್ಬೇಕು, ಅಷ್ಟ ಆಸೆ ನನಗೆ. ಎಲ್ಲರೂ ಮಕ್ಕಳು ನನಗೆ, ನನ್ನ ಮಕ್ಕಳು ವಯಸ್ಸಿನವ್ರು ಬಂದರೆ ನನ್ನ ಮಕ್ಕಳ ಸಾಕು, ಒಂದು ಸ್ವಲ್ಪ ನೆರಳಲ್ಲಿ ಕುತ್ಕೊಳ್ರಪ್ಪ, ನೀರು ಕುಡಿ ಬರ್ರಿಯಪ್ಪ, ಮಜ್ಜಿಗೆ ಕುಡಿ ಬರ್ರಿ, ಟೀ ಕುಡಿತೀರಾ, ಇದೆಲ್ಲ ಮಾತಾಡ್ಕೊಂತೀನಿ. ಆ ಮಕ್ಕಳಮ್ಮ ಒಬ್ಬರೇ ಇದ್ದೀನಿ ಅಂತ ಯೋಚನೆ ಮಾಡಬೇಡ್ರಿ. ನೀವು ಎಷ್ಟೊತ್ತಿಗೆ ಫೋನ್ ಮಾಡಿರಿ, ನೀವು ರಾತ್ರಿ 12 ಗಂಟೆಗೆ ಫೋನ್ ಮಾಡಿರಿ, ನಾವು ಬರ್ತೀವಿ. ಹೆಂಗೆ ಮಾಡೋಣ ಇವ್ರಿಗೆ ಅನ್ಬೇಡ್ರಿ. ಅಮ್ಮ ನಾವು ಮುಸ್ಲಿಮ್ಸ್ ಅಂತ ನೀವು ಅಂದ್ಕೋಬೇಡ್ರಮ್ಮ, ನಾವು ನೋಡ್ಕೊಂತೀವಿ. ಇದಕ್ಕಿಂತ ದೊಡ್ಡದು ಏನು ಬೇಕಲ್ವ? ಈಗ ಎಲ್ಲೇ ಮಾತು ಎಲ್ಲಿಗೋ ಹೋಯ್ತು ಅಂತ ಅಂದ್ಕಂತೀರಿ. ನನ್ನ ಬಾಲ್ಯ ಹೇಳ್ತೀನಿ.